Hi friends, welcome back to my YouTube channel LISHU MEDIA Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬುಧವಾರ, ನಾನು ಮಾರ್ನಿಂಗಿಂದ ಲಾಗ್ನ ಮಾಡ್ತಾಯಿದ್ದೀನಿ. ಸೊ ಇವತ್ತು ಬೆಳಗ್ಗೆ ತಿಂಡಿ ಏನು ಅಂತ ಏನು ಸ್ಪೆಷಲ್ ಏನಿಲ್ಲ, ಚಿತ್ರಾನ್ನ. ಮಾಮೂಲಿ ಎಲ್ಲರೂ ಯಾವ ರೀತಿಯಾಗಿ ಚಿತ್ರಾನ್ನ ಮಾಡ್ತಾರೆ, ಸೊ ಅದೇ ರೀತಿಯಾಗಿ ನಾನು ಕೂಡ ಇವತ್ತು ಚಿತ್ರಾನ್ನ ರೆಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಮನೇಲಿ ಎಲ್ರಿಗೂ ಕೂಡ ತುಂಬಾ ಶೀತ ಆಗೋಗ್ಬಿಟ್ಟಿದೆ, ಎಲ್ಲರೂ ಕೂಡ ಒಂಥರ ಪೇಷಂಟೇ ಆಗೋಗ್ಬಿಟ್ಟಿದ್ದಾರೆ. ಸೊ ನನಗೂ ಅಷ್ಟೇ ಒಂದು ವಾರದಿಂದ ತುಂಬಾ ಶೀತ ಆಗೋಗ್ಬಿಟ್ಟಿತ್ತು. ಹಾಗಾಗಿ ಏನು ಅಂತ ಏನು ವೆರೈಟಿ ಏನು ಫುಡ್ ಏನು ತೊಗೋತಾ ಇಲ್ಲ ಇವಾಗ. ಸೊ ಫಸ್ಟಿಗೆ ನಾನು ಬಿಸಿ ನೀರನ್ನ ಕಾಯಿಸ್ಕೊಂಡು, ಯಾವಾಗಲೂ ನಾನು ಬಿಸಿ ನೀರನ್ನೇ ಕುಡಿಯೋಕ್ಕೆ ಹೋಗೋದು, ಏನು ತಣ್ಣೀರೇನು ಕುಡಿಯೋದಕ್ಕೆ ಹೋಗಲ್ಲ. ಫಸ್ಟಿಗೆ ನಾನು ನನ್ನ ಮಗಳಿಗೆ ಬಿಸಿ ನೀರನ್ನ ಕಾಯಿಸಿ ಎತ್ತಿಟ್ಬಿಡ್ತೀನಿ. ಹಾಗೆ ಏನು ನಾನು ಒಂದು ಲೋಟ ಬಿಸಿ ನೀರನ್ನ ಕಾಯಿಸ್ಕೊಂಡು ಕುಡಿತೀನಿ. ಇವಾಗ ವೆದರೇ ತುಂಬ ಚೇಂಜ್ ಆಗಿಬಿಟ್ಟಿದೆ. ತುಂಬ ಚಳಿ ಇದ್ದಾಗ ಯಾರಿಗೂ ಶೀತ ಏನಾಗಲಿಲ್ಲ. ಬಟ್ ಇವಾಗ ಸಂಕ್ರಾಂತಿ ಹಬ್ಬ ಕಳೆದ ಮೇಲೆ ಆಲ್ಮೋಸ್ಟ್ ಮುಕ್ಕಾಲು ಭಾಗದಷ್ಟು ಚಳಿ ಕಡಿಮೆ ಆಗಿರುತ್ತೆ ಅನ್ನೋದು ಇದೆ. ಇನ್ನು ಶಿವರಾತ್ರಿ ಹಬ್ಬ ಟೈಮ್ಗೆ ಫುಲ್ ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಅದು ತುಂಬ ಚಳಿ ಇದ್ದಾಗ ಯಾರಿಗೂ ಏನೂ ಆಗಲಿಲ್ಲ. ಬಟ್ ಈಗ ಸ್ವಲ್ಪ ಕಡಿಮೆ ಆಯಿತು ಅಂತ ಹೇಳಿದಾಗ ಎಲ್ಲರೂ ಇವಾಗ ಆ ಪೇಷಂಟ್ ಎಲ್ರಿಗೂ ಶೀತ ಕೆಮ್ಮು ಜಾಸ್ತಿ ಸಿಕ್ಕಾಪಟ್ಟೆ ಆ ಥರ ಆಗೋಗ್ಬಿಟ್ಟಿದೆ. ನಾನು ಹಾಸ್ಪಿಟಲಿಗೆ ಹೋಗಿದ್ದಾಗ ಪಾಪ ಒಂದು ಸ್ಕೂಲಿಂದ ಆಟೋದಲ್ಲಿ ಕರ್ಕೊಂಡು ಬಂದಿದ್ದರು ಒಂದು 7-8 ಜನ ಮಕ್ಕಳನ್ನ. ಮೋಸ್ಟ್ಲಿ ಮುರಾರ್ಜಿ ಸ್ಕೂಲ್ ಮಕ್ಕಳು ಅಂತ ಅನಿಸುತ್ತೆ. ಪಾಪ ಎಲ್ಲಕ್ಕೂ ಒಂದೊಂದು ಸ್ವೆಟರ್ ಹಾಕಿ ಟೊಪ್ಪಿ ಹಾಕಿ ಕರ್ಕೊಂಡು ಬಂದಿದ್ರು. ಒಂದು ಹುಡ್ಗಂಗಂತೂ ಫುಲ್ ಸೀರಿಯಸ್ಸೇ ಆಗೋಗ್ಬಿಟ್ಟಿತ್ತು, ಅದಕ್ಕೆ ನಡೆಯೋಕ್ಕೂ ಕೂಡ ಆಗ್ತಾಯಿರಲಿಲ್ಲ. ಸೊ ಒಬ್ರಿಗಿಬ್ರಿಗೆ ಅಂತಲ್ಲ, ಆಲ್ಮೋಸ್ಟ್ ಎಲ್ರಿಗೂ ಕೂಡ ಶೀತ ಕೆಮ್ಮು ಈ ರೀತಿಯಾಗಿ ಆಗ್ತಾಯಿದೆ ಈಗ. ಇನ್ನು ಬೇಸಿಗೆಗೂ ಕೂಡ ಇದೇ ರೀತಿಯಾಗೇ ಇರುತ್ತೆ. ಬೇಸಿಗೆಯಲ್ಲೂ ಕೂಡ ಹೆಚ್ಚಾಗಿ ಹುಷಾರು ತಪ್ಪೋದು ಸಾಮಾನ್ಯ ಅಂತಲೇ ಅಂತ ಹೇಳ್ಬೋದು. ನಾನು ಯಾವಾಗಲೂ ಇಷ್ಟು ದಿನ ಮದುವೆ ಆದಾಗಲಿಂದ ಒಂದಿನ ಎರಡು ದಿನ ಅಷ್ಟೇ ನಾನು ಹುಷಾರು ತಪ್ತಾ ಇದ್ದಿದ್ದು. ಜ್ವರ ಅಂತ ಬಂದರು ನನಗೆ ಒಂದಿನ ಅಷ್ಟೇ, ಮಾತ್ರೆ ನುಂಗಿದ ತಕ್ಷಣ ಕಡಿಮೆ ಆಗಿಬಿಡ್ತಿತ್ತು. ಬಟ್ ಈ ಸಲನೇ 5 ದಿನ 4-5 ದಿನ ತನಕ ಜ್ವರ ಸಿಕ್ಕಾಪಟ್ಟೆ, ಮತ್ತು ನೈಟೇ ಸಿಕ್ಕಾಪಟ್ಟೆ ಚಳಿ ಮತ್ತು ಜ್ವರ ಏನಂತಲೇ ನನಗೆ ಗೊತ್ತಾಗ್ತಾ ಇರಲಿಲ್ಲ. ಆಮೇಲೆ ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸಿದ್ಮೇಲೆ ಅವರು ಡೆಂಗ್ಯೂನೇ ಫಸ್ಟ್ ಚೆಕ್ ಮಾಡೋದು. ಸೊ ಹಂಗಾಗಿ ಡೆಂಗ್ಯೂ ಏನು ಇರಲಿಲ್ಲ. ಇನ್ನು ಬ್ಲಡ್ಡು ಕೂಡ ತುಂಬ ಚೆನ್ನಾಗಿದೆ, 12 ಇದೆ ಅಂತ ಹೇಳಿದ್ರು. ಸೊ ಹಂಗಾಗಿ ಟ್ಯಾಬ್ಲೆಟ್ ಬರ್ಕೊಟ್ರು, ಕಡಿಮೆ ಆಗುತ್ತೆ ಒಂದು 3 ದಿನ ತೊಗೊಳ್ಳಿ ಟ್ಯಾಬ್ಲೆಟ್ ಅಂತ ಹೇಳಿದ್ರು. ನನಗಂತೂ ಇಷ್ಟು ದಿನ ಜ್ವರ ಬಂದಿರೋದು ನನಗೆ ತುಂಬ ಭಯ ಆಗೋಗ್ಬಿಟ್ಟಿತ್ತು. ಏನಕ್ಕೆ ಜ್ವರನೇ ಬಿಡ್ತಾಯಿಲ್ಲ, 2 ಸಲ ಹೋಗಿ ತೋರಿಸ್ಕೊಂಡು ಬಂದ್ರೂ ಜ್ವರನೇ ಏನಕ್ಕೆ ಕಡಿಮೆ ಆಗ್ತಾಯಿಲ್ವಲ್ಲ, ಏನಾಗಿರ್ಬೋದು, ಅದು ನೈಟೇ ಜ್ವರ ಜಾಸ್ತಿ. ಈಗ ಟೈಫಾಯ್ಡ್ ಆ ಥರ ಎಲ್ಲ ಬಂದರೆ ಸಂಜೆ ನೈಟೇ ಜ್ವರ ಬರೋದು, ನನಗೆ ಅದು ಬೇರೆ ಭಯ ಆಗೋಗ್ಬಿಟ್ಟಿತ್ತು. ಪಾಪು ಬೇರೆ ಇದ್ದಾಳಲ್ಲ ಅಂತ ಹೇಳ್ಬಿಟ್ಟು. ಆಮೇಲೆ ಟೆಸ್ಟ್ ಎಲ್ಲ ಮಾಡಿಸಿದ್ಮೇಲೆ ಏನೂ ಇಲ್ಲ ಅಂತ ಬಂತು. ಸೊ ಹಂಗಾಗಿ ಇನ್ನು ಟ್ಯಾಬ್ಲೆಟ್ ಮಾಮೂಲಿ ಟ್ಯಾಬ್ಲೆಟ್ ತೊಗೋತಾ ಇದ್ದೀನಿ. ಇನ್ನು ಮನೇಲೂ ಸ್ವಲ್ಪ ಮನೆ ಮದ್ದು ಅಂತಲೂ ಕೂಡ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವತ್ತು ನಾನು ಈರುಳ್ಳಿ ಸಿಪ್ಪೆನ ಬಳಸ್ಕೊಂಡು ಟೀನ ಮಾಡ್ಕೊತಾ ಇದ್ದೀನಿ.
ಸಾಮಾನ್ಯವಾಗಿ ಟ್ಯಾಬ್ಲೆಟ್ ಮಾಮೂಲಿ ತೊಗೋತಿರ್ತೀವಿ. ಈಗ ಮನೆ ಮದ್ದು ಅಂತಲೂ ನಾವು ಕೆಲವೊಂದೊಂದನ್ನು ಮಾಡ್ಕೋಬೇಕಾಗುತ್ತೆ. ಏಕೆಂದರೆ ಶೀತ ಕೆಮ್ಮು ಸಡನ್ನಾಗಿ ಹೋಗೋದಿಲ್ಲ. ಏನಿಲ್ಲ ಅಂತಂದರೂ ಅದು 4-5 ದಿನ ತನಕ ಶೀತ ಕೆಮ್ಮು ಆದ್ರಂತೂ ಅದು ಸಿಕ್ಕಾಪಟ್ಟೆ ದಿನವೇ ಇರುತ್ತೆ ಅಂತಲೇ ಹೇಳ್ಬೋದು. ಕೆಮ್ಮು ಮಾತ್ರ ಬೇಗ ಹುಷಾರಾಗೋಕ್ಕೆ ಚಾನ್ಸೇ ಇಲ್ಲ. ಇನ್ನು ಶೀತ ಕೆಮ್ಮು ಶೀತ ಏನಾದರೂ ಇದ್ದರೆ ಅದು ಒಂದು 4-5 ದಿನ ತನಕನಾದರೂ ಇದ್ದೇ ಇರುತ್ತೆ. ಸೊ ನನಗಿನ್ನೂ 15 ದಿನ ಆಯಿತು, ಕಡಿಮೆನೇ ಆಗಿಲ್ಲ ಇನ್ನೂ. ಸೊ ಏನಂತ ಹೇಳಿದ್ರೆ ನಾವು ಮನೇಲೇ ಇರುವಂಥ ವಸ್ತುಗಳನ್ನೇ ಬಳಸ್ಕೊಂಡು ನಾವು ಮನೆ ಮದ್ದನ್ನು ಮಾಡಿಕೊಂಡ್ರೆ ಆದಷ್ಟು ಸ್ವಲ್ಪ ಕಂಟ್ರೋಲಿಗೆ ಬರುತ್ತೆ, ನಾವು ಹೆಚ್ಚಿಗೆ ಟ್ಯಾಬ್ಲೆಟ್ಸ್ ತೊಗೊಳೋದಕ್ಕಿಂತ ಅನ್ನೋದು ನನ್ನ ಒಂದು ಉದ್ದೇಶ. ನಾವು ನಮ್ಮ ಮಕ್ಳಿಗೂ ಅಷ್ಟೇ, ನನ್ನ ಮಗಳಿಗೂ ಅಷ್ಟೇ, ನಾವು ಮನೇಲಿ ಅವಳಿಗೇನಾದ್ರು ಶೀತ ಕೆಮ್ಮು ಆದಾಗ ಮನೇಲಿ ಕಾಳುಮೆಣಸು, ಬೆಳ್ಳುಳ್ಳಿ, ಎಲೆ ತೊಟ್ಟು, ಮತ್ತು ಜೈಕಾಯಿ, ಬಜೆ ಇದನ್ನೆಲ್ಲದನ್ನು ಕೂಡ ತೇಯ್ದುಬಿಟ್ಟು ಅವಳಿಗೆ ತಿನ್ನಿಸ್ತಾ ಇದ್ವಿ ನಾವು. ನಾವು ಅವ್ರಿಗೆ ಅಂತಲೇ, ಮಕ್ಕಳಿಗೆ ಅಂತಲೇ ಹೇಳ್ಬಿಟ್ಟು ಒಂದು ಚೆನ್ನಾಗಿರೋ ಒಂದು ಕಲ್ಲನ್ನು ಮಾಡ್ಕೊಂಡಿದ್ವಿ ತೇಯೋದಕ್ಕೆ ಅಂತ ಹೇಳ್ಬಿಟ್ಟು. ಇನ್ನು ನನ್ನ ತವ್ರ ಮನೇಲೂ ಕೂಡ ಒಂದು ಎಕ್ಸ್ಟ್ರಾ ಅಂತ ಮಾಡ್ಕೊಂಡಿದ್ವಿ, ಏಕೆಂದರೆ ನಮ್ಮ ಮನೇಲೂ ಅಕ್ಕನ ಮಕ್ಕಳೆಲ್ಲ ಇದ್ವಲ್ಲ. ಸೊ ಹಾಗಾಗಿ ಅವ್ರಿಗೆಲ್ಲ ತುಂಬ ಚಿಕ್ಕವರಿದ್ದಾಗ ಎದೆ ಹಾಲಲ್ಲಿ ಅದನ್ನು ಕುಡಿಸ್ತಾ ಇದ್ವಿ. ಸ್ವಲ್ಪ ಜೇನುತುಪ್ಪ ತಿನ್ನೋ ಹಂಗಾದಾಗ ಇವೆಲ್ಲನೂ ಒಂದೊಂದು ಸಲ ಅಷ್ಟೇ, ಜಾಸ್ತಿ ಜಾಸ್ತಿ ತೆಗೆಯೋದಕ್ಕೆ ಹೋಗ್ಬಾರ್ದು. ಒಂದೊಂದು ಸತಿ ಎಲೆ ತೊಟ್ಟು, ಕಾಳು ಮೆಣಸು, ಬೆಳ್ಳುಳ್ಳಿ ಇದೆಲ್ಲನೂ ಚೂರು ಚೂರು ಕಲ್ಲಲ್ಲಿ ತೆಗೆದ್ಬಿಟ್ಟು ಜೇನುತುಪ್ಪದಲ್ಲಿ ಹಾಕ್ಬಿಟ್ಟು ಕುಡಿಸ್ತಾ ಇದ್ವಿ. ಆದಷ್ಟು ಕಂಟ್ರೋಲಿಗೆ ಬರುತ್ತೆ ಮಕ್ಳಿಗೂ ಶೀತ ಕೆಮ್ಮು ಆ ಥರ ಏನಾದರೂ ಆಗಿದ್ದಾಗ. ಕೆಲವೊಬ್ರು ಏನಂತಂದರೆ ಗಂಟ್ಲಿಗೆ ಕೊಡ್ತಾರೆ. ಆವಾಗ ಹಿಂದಿನ ಕಾಲದಲ್ಲಿ ಕೊಡ್ತಾಯಿದ್ರು ಗಂಟ್ಲಿಗೆ ಈ ಥರ ಎಲ್ಲ ಕಾಳುಮೆಣಸು ಬೆಳ್ಳುಳ್ಳಿ ಎಲ್ಲ ತೆಗೆದ್ಬಿಟ್ಟು. ಬಟ್ ಈಗಿನ ಮಕ್ಳಿಗಂತೂ ಆ ರೀತಿಯಾಗಿ ನಾವು ಕೊಡೋಕ್ಕೆ ಚಾನ್ಸೇ ಇಲ್ಲ. ಆ ರೀತಿಯಾಗಿ ಕೊಡಲೂಬಾರ್ದು ಅಂತಲೂ ಕೂಡ ಡಾಕ್ಟ್ರು ಹೇಳ್ತಾರೆ. ಅದು ತಿಳಿದವರು ಅಂದರೆ ತುಂಬ ಅಜ್ಜಿ ಅವರು ಗಂಟ್ಲಿಗೆ ಕೊಡ್ತಾಯಿದ್ರು, ಕಫ ಏನು ಕಟ್ಕೊಳ್ಬಾರ್ದು ಮಕ್ಕಳಿಗೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ನನ್ನ ಮಗಳಿಗೂ ನಮ್ಮ ಮನೇಲಿ ಯಾವ ಮಕ್ಳಿಗೂ ಆ ರೀತಿಯಾಗಿ ಮಾಡಿಲ್ಲ. ಜಸ್ಟ್ ಹಾಗೆ ಸ್ಪೂನಲ್ಲಿ ಜೇನುತುಪ್ಪ ಹಾಕ್ಬಿಟ್ಟು ಕುಡಿಸ್ತಾ ಇದ್ವಿ. ಸೊ ಹಂಗಾಗಿ ಇವಾಗ ನನಗೂ ಅದು ನೆನಪಾಯಿತು, ಮನೇಲೇ ಒಂದು ಸ್ವಲ್ಪ ಮನೆ ಮದ್ದು ಮಾಡ್ಕೊಳ್ಳೋಣ, ಶೀತ ಇಷ್ಟೊಂದಾಗಿದೆಯಲ್ಲ ಅಂತ ಹೇಳ್ಬಿಟ್ಟು. ಇನ್ನು ಎಗರು ಚಿತ್ರಾನ್ನ ಮಾಡ್ತಾಯಿದ್ವಲ್ಲ, ಸಿಪ್ಪೆ ಹೇಗಿದ್ರೂ ಇತ್ತು, ಅದನ್ನು ಎಸೆಯೋದಕ್ಕಿಂತ ಟೀನೇ ಮಾಡ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಟೀ ಮಾಡ್ತಾಯಿದ್ದೀನಿ. ಈರುಳ್ಳಿ ಸಿಪ್ಪೆಲಿ ಎಷ್ಟು ನಮಗೆ ಒಂದು ಒಳ್ಳೆಯ ಅಂಶಗಳಿದೆ ಅಂತ ಹೇಳಿದ್ರೆ ಇದು ತುಂಬಾ ಒಳ್ಳೆಯದು. ಈಗ ಬಾಲ್ಯದಲ್ಲೇ ಸ್ಪೆಕ್ಸ್ನ ಯೂಸ್ ಮಾಡ್ತಾ ಇರ್ತಾವಲ್ಲ ಮಕ್ಕಳು ಕಣ್ ಕಾಣ್ದಲೆ, ಅಂಥ ಮಕ್ಕಳಿಗೆ ಈ ರೀತಿಯಾಗಿ ಟೀನ ಸತತವಾಗಿ ಒಂದು 6 ತಿಂಗಳು ಮಾಡಿಕೊಟ್ರೆ ಅವರ ಕಣ್ಣು ಕೂಡ ಸುಧಾರಣೆ ಆಗುತ್ತೆ. ಕಣ್ಣಿಗಂತೂ ತುಂಬಾ ಒಳ್ಳೆಯದು. ಹಾಗೆಯೇ ಇನ್ನು ಶೀತ ಕೆಮ್ಮಿಗಂತೂ ತುಂಬಾ ಒಳ್ಳೆಯದು, ತುಂಬ ಕಂಟ್ರೋಲಿಗೆ ಬರುತ್ತೆ ಶೀತ ಕೆಮ್ಮು. ಸೊ ಈ ರೀತಿಯಾಗಿ ನಾನು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಒಂದು ಕ್ಲೀನಾಗಿ ನೀಟಾಗಿ ವಾಶ್ ಮಾಡ್ಕೋಬೇಕು. ಇಲ್ಲ ಒಂದು ಕೆಲವೊಂದೊಂದು ಸಲ ಹುಳನೂ ಕೂಡ ಇರುತ್ತೆ ಸಿಪ್ಪೆಲಿ. ಸೊ ಹಂಗಾಗಿ ಒಂದು 2-3 ಸಲನೇ ನೀಟಾಗಿ ನಾನು ವಾಶ್ ಮಾಡ್ಕೊತಾ ಇದ್ದೀನಿ. ಇನ್ನು ಟೀ ನಾವು ಎಷ್ಟು ಟೀ ಮಾಮೂಲಿಯಾಗಿ ಟೀ ಮಾಡ್ಕೊಳ್ಳುವಾಗ ಒಂದು ಟೀ ಲೋಟದಲ್ಲಿ ಕುಡಿತೀವಲ್ವ, ನಾನು ಒಬ್ಬಳಿಗೆ ಮಾಡ್ಕೊತಾ ಇರೋದಲ್ವ, ಹಾಗಾಗಿ ಅಷ್ಟು ಪ್ರಮಾಣದಲ್ಲಿ ನಾನು ನೀರನ್ನ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಶುಂಠಿನ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು 2 ಕಾಳು ಮೆಣಸನ್ನ ಸೇರಿಸ್ಕೊತಾ ಇದ್ದೀನಿ. ಈ ರೀತಿಯಾಗಿ ನಾವು ಅಟ್ಲೀಸ್ಟ್ ವಾರಕ್ಕೆ ಒಂದು ಸಲನಾದರೂ ನಾವು ಈರುಳ್ಳಿ ಸಿಪ್ಪೆಯಿಂದ ನಾವು ಟೀನ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು ನಮಗೆ.
ಈ ಕಫ ಎಲ್ಲದು ಕೂಡ ಕಡಿಮೆ ಆಗುತ್ತೆ, ಎಷ್ಟೇ ದಿನ ಕೆಮ್ಮಿದ್ರೂ ಕೂಡ ಕಡಿಮೆ ಆಗುತ್ತೆ. ಚೆನ್ನಾಗಿ ನೋಡಿ ಈ ರೀತಿಯಾಗಿ ಕಲ್ಲರ್ ಬಿಟ್ಕೊಂಡಾದಮೇಲೆ ಇದನ್ನು ಸೋಸ್ಕೊಂಡು ಎತ್ತಿಟ್ಕೋತಾ ಇದ್ದೀನಿ. ಇವಾಗ ನಾನು ಕೂಡ ಒಂದು ಗ್ಲಾಸ್ ಟೀನ ಈರುಳ್ಳಿ ಸಿಪ್ಪೆ ಬಳಸ್ಕೊಂಡು ಟೀನ ತಗೋತಾ ಇದ್ದೀನಿ. ನನಗೂ ಶೀತ ಆಗಿಬಿಟ್ರೆ ತಲೆನೇ ನೋವಾಗ್ಬಿಡುತ್ತೆ, ಆ ಶೀತ ತಡ್ಕೊಳ್ಳೋಕ್ಕೆ ಆಗೋದಿಲ್ಲ ಸಿಕ್ಕಾಬಟ್ಟೆ. ಇನ್ನು ನನ್ನ ಮಗಳಂತೂ 10:30 ಆದರೂ ಎದ್ದಿಲ್ಲ, ಎದ್ದೇಳ್ಸೋಕ್ಕೋದ್ರೆ ನನ್ನ ಜೊತೆನೇ ಜಗಳ. ಆ ರೀತಿಯಾಗಿ 10:30 11 ಗಂಟೆ ಆದರೂ ತಿಂಡಿ ತಿನ್ನಲ್ಲ. ಅವಳಿಗೆ ತಿಂಡಿ ತಿನ್ನಿಸಿ ನಾನು ತಿಂಡಿ ತಿನ್ನೋಷ್ಟ್ರೊಳಗೆ 12 ಗಂಟೆನೇ ಆಗೋಗ್ಬಿಡುತ್ತೆ. ಇನ್ನು ಸ್ಕೂಲ್ ಬೇರೆ ಇನ್ನೊಂದು 3-4 ತಿಂಗಳಾದ್ಮೇಲೆ ಸ್ಕೂಲ್ ಬೇರೆ ಸ್ಟಾರ್ಟು. ನನಗೆ ಅದೊಂದು ಯೋಚನೆ ಬಂದಿದೆ, ಯಾವಾಗ ಎದ್ದು ಯಾವಾಗ ತಿಂಡಿ ತಿಂದು ಹೋಗ್ತಾಳೋ ಅನ್ನೋದು ಒಂದು ಟೆನ್ಷನ್ ಆಗಿಬಿಟ್ಟಿದೆ ನನಗಂತೂ. ಅದಕ್ಕೆ ಯಾವಾಗಲೂ ರೇಗಿಸ್ತಾ ಇರ್ತೀನಿ, ನೀನು ಬೆಳಗ್ಗೆ ಟೈಮ್ ಸ್ಕೂಲ್ಗೆ ಹೋಗಬೇಡ, ಮಧ್ಯಾಹ್ನ ಎಲ್ಲಾದರೂ ಸ್ಕೂಲ್ ನಡೆಸೋದಿದ್ರೆ ಅಂಥ ಕಡೆ ಸ್ಕೂಲಿಗೆ ಸೇರ್ಕೊಬಿಡು ನೀನು ಅಂತ ಹೇಳ್ಬಿಟ್ಟು. 10:30 11 ಗಂಟೆ ಆಗಿದೆ ಆಗಲೇ ಟೈಮು, ಕಣ್ಣೇ ಬಿಡ್ತಾಯಿಲ್ಲ, ಎದ್ದೇಳು ಎದ್ದೇಳು ಅಂತ ಹೇಳಿದ್ರು. ರೂಮಲ್ಲಿ ಮಲ್ಕೊಂಡು ಮತ್ತೆ ಹಾಲಲ್ಲಿ ಸ್ವಲ್ಪ ಬಂದು ಈ ಥರ ಮಲ್ಕೋಬೇಕು ಅವಳು. ಎಲ್ಲ ಎಲ್ಲ ಸುಮ್ಮನಿರ ಕರೆಂಟ್ ಹಾಕ.
ಹಿಡ್ಕೊಂಡು ತಿಂತ ಬಿಡು. ನೋಡಿ ತಿಂತಾರೆ ನೋಡಿ.
ಪಾಪ ಹಾಕ.
ತಿಂದಾಯ್ತಲ್ಲಿ.
ಹಾಂ, ಇಷ್ಟು ಬೇಗ ತಿನ್ಕೊಬಿಟ್ವಾ ಎಲ್ಲನೂ?
ಹ್ಮ್.
ಏನಾಗ್ತೆ ನೀನು ಫಿಶಿಗೆ?
ಅಪ್ಪಾಜಿ ಕರ್ಕೊಂಡು.
ಕ್ರೊಕೊಡೈಲ್ ಹಾಕೋಬೇಕು. ಹೋಗಿ ಮಾರ್ಕೊಬರೋಗಿ, ಹೋಗಿ ಮಾರ್ಕೊಬರೋಗಿ ಏಡಿನ. ಹೋಗಿ ಒಂದು ಇದ್ರೊಳಗೆ ತುಂಬ್ಕೊಂಡಿದ್ದೀರಲ್ಲ.
ಬರೀ ತೆಗ್ದಿರ್ತೀನಿ ಸುಳಿಯಲ್ಲ.
ಅಲ್ಲಿಲ್ಲ ಬಾ, ಅಲ್ಲಿಲ್ಲ ಬರಲ್ಲ ಒಳಗೆ, ಅಲ್ಲೇ ಇಲ್ವಾ? ಇನ್ನು ಮಧ್ಯಾಹ್ನಕ್ಕೆ ಎಲ್ರಿಗೂ ಶೀತ ಆಗಿತ್ತಲ್ವ, ಇನ್ನು ತರಕಾರಿ ಸಾಂಬಾರಾಗಿರ್ಬೋದು, ಈ ಸೊಪ್ಪಿನ ಸಾಂಬಾರು ಮಾಡಿಕೊಂಡ್ರೆ ಇನ್ನೂ ಜಾಸ್ತಿನೇ ಶೀತ ಆಗುತ್ತೆ. ತರಕಾರಿನೂ ಕೂಡ ಶೀತನೇ. ಹಾಗಾಗಿ ಶೀತಕ್ಕೆ ಒಳ್ಳೆ ಬೆಸ್ಟ್ ಅಂತ ಹೇಳಿದ್ರೆ ಏಡಿ. ಇದು ಶೀತಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಹೀಟು, ಇದರಲ್ಲಿ ಹೆಚ್ಚು ಪ್ರೋಟೀನ್ ಇರುತ್ತೆ. ಈ ಮೂಳೆ ಎಲ್ಲ ವೀಕ್ ಆಗಿರುತ್ತೆ ನೋಡಿ, ಬೆನ್ಮೂಳೆ ಎಲ್ಲ, ಅಂಥವ್ರು ಈ ಥರದ್ದು ತಿನ್ನಬೇಕು ಈ ಏಡಿನ, ತುಂಬ ಒಳ್ಳೆಯದು. ನನ್ನ ಮಗಳಿಗೂ ಒಂದು ಏಡಿ ಅಂತೂ ಅದು ತುಂಬ ಹೊತ್ತು ಆಟ ಆಡಿಸಿದ್ಲು ಆ ಏಡಿನ, ಬಟ್ ಸಾಂಬಾರು ಮಾಡೋದಕ್ಕಂತೂ ಕೊಡಲೇ ಇಲ್ಲ. ಇನ್ನು ಮಿಕ್ಕಿದ್ದನ್ನೇ ಸಾಂಬಾರು ಮಾಡಿ, ನಾವು ದಪ್ಪ ದಪ್ಪ ಕಾಲನ್ನ ಉಪ್ಪು ಹಾಕ್ಬಿಟ್ಟು ಬೇಯಿಸ್ತೀವಿ, ಸಾಂಬಾರಿಗೆ ಹಾಕೋದಕ್ಕೆ ಹೋಗೋದಿಲ್ಲ. ಇನ್ನು ಮಿಕ್ಕಿದೆಲ್ಲದನ್ನು ಕೂಡ ಈ ರೀತಿಯಾಗಿ ಸಾಂಬಾರು ಮಾಡೋದು. ಸಣ್ಣ ಕಾಲು ಇರುತ್ತಲ್ಲ, ಅದನ್ನು ರುಬ್ಬಿಸಿ ಹಾಕೋದು. ಇದು ಆಲ್ರೆಡಿ ನಾನು ರೆಸಿಪಿ ಚಾನಲಲ್ಲಿ ಈ ಒಂದು ಸಾಂಬಾರ್ದು ತೋರಿಸಿದ್ದೀನಿ, ನೀವು ಬೇಕಿದ್ರೆ ಅಲ್ಲಿ ಹೋಗಿ ನೋಡ್ಬೋದು. ಇವಾಗ ಆಲ್ರೆಡಿ ಮಧ್ಯಾಹ್ನ ಆಗಿತ್ತು.
ನನ್ನ ಮಗಳಿಗೂ ಕೂಡ ಊಟ ಮಾಡಿಸಿ ನಾನು ಕೂಡ ಊಟನ ಮಾಡ್ತಾಯಿದ್ದೀನಿ. ಇವತ್ತಿನ ಒಂದು ವಿಡಿಯೋ ಇಷ್ಟೇ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ like, share, comment and subscribe my YouTube channel. ನನಗೆ ಸಪೋರ್ಟ್ ಮಾಡಿ.